ನಮಸ್ಕಾರ ವೀಕ್ಷಕರೇ, ನೇರ ನುಡಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ನೋಡ್ತಾ ಇದ್ದೀರಿ Janashakti news, ಇದು ನಂಬಿಕೆಯ ವಾಸ್ತವ ರೂಪ. ನಾನು ಅನಿಲ್ ಎಂ ತಲಕಟ್ಟೆ. ಸ್ನೇಹಿತರೆ, ಪ್ರತಿ ಸಂಚಿಕೆಯಂತೆ ಈ ಸಂಚಿಕೆಯಲ್ಲೂ ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿ ಇದ್ದಾರೆ. ಕರ್ನಾಟಕ ಕಂಡಂತಹ ಧೀಮಂತ ನಾಯಕ, ಮಾಜಿ ಮಂತ್ರಿಗಳು, ಹಿಂದುಳಿದ ವರ್ಗಗಳ ಮೀಸಲಾತಿಗೆ ಹೋರಾಟವನ್ನು ಮಾಡಿರ್ತಕ್ಕಂಥ ವ್ಯಕ್ತಿ, ವೈವಾಹಿಕ ಜೀವನವನ್ನು ತ್ಯಜಿಸಿ ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿದಂತಹ ವಿಶೇಷ ಅತಿಥಿಗಳು ನಮ್ಮ ಜೊತೆ ಇದ್ದಾರೆ. ಅವರೇ ನಮ್ಮ ಶ್ರೀ ತೈಲೇಶ್ವರ ಪೂರ್ಣಾನಂದಪುರಿ ಶ್ರೀಗಳು. ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಗುರುಗಳೇ, ವೈವಾಹಿಕ ಜೀವನವನ್ನು ತ್ಯಜಿಸಿ ಸನ್ಯಾಸತ್ವ ಸ್ವೀಕಾರ ಮಾಡಿದ್ದೀರಿ, ಹೇಗಿದೆ ಜೀವನ?
ನಾನು ವ್ಯಕ್ತಿಗತವಾಗಿ ಸನ್ಯಾಸತ್ವವನ್ನು ಸ್ವೀಕಾರ ಮಾಡಬೇಕು ಅಂತಕ್ಕಂಥ ಯೋಚನೆ ಇರಲಿಲ್ಲ ನನಗೆ. ಆದರೆ ನಮ್ಮ ಒಂದು ಜನಾಂಗದ ಅತ್ಯಂತ ಹಿಂದುಳಿದ ಜನಾಂಗ ನಮ್ಮ ಗಾಣಿಗ ಜನಾಂಗ. ಈ ಜನಾಂಗಕ್ಕೆ ಒಂದು ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಕರ್ನಾಟಕದಲ್ಲಿ ಮಠ ಮಾನ್ಯಗಳು ಇರಲಿಲ್ಲ. ನಮ್ಮ ಜನಾಂಗಕ್ಕೆ ಇತರೆ ಜನಾಂಗಗಳಿಗೆ ಇರುವ ಹಾಗೆ ಒಂದು ವಿದ್ಯಾಸಂಸ್ಥೆ ಹಾಗೂ ಮಠಗಳನ್ನು ಕಟ್ಟಬೇಕು ಅಂತಕ್ಕಂಥದ್ದು ನನ್ನ ಒಂದು ರಾಜಕೀಯ ಜೀವನದಲ್ಲಿ ಬಂದಂತಹ ಒಂದು ಯೋಚನೆ. ಅದಕ್ಕೋಸ್ಕರವಾಗಿ ನಾನು ನಮ್ಮ BS ಯಡಿಯೂರಪ್ಪನವರು ಅಂದಿನ ಮುಖ್ಯಮಂತ್ರಿಯಾಗಿದ್ದರು. ಅವರಿಗೆ ನಾನು ರಾಜಕೀಯ ಕಾರ್ಯದರ್ಶಿಯಾಗಿ ಕಾಯ ವಾಚ ಮನಸ ಸಂಪೂರ್ಣವಾಗಿ ಪ್ರಾಮಾಣಿಕತೆಯಿಂದ ಶ್ರದ್ಧಾಭಕ್ತಿಗಳಿಂದ ನನಗೆ ಸಿಕ್ಕದಂಥ ಕೆಲಸಗಳನ್ನು ಅವರ ಕಷ್ಟ ಕಾಲದಲ್ಲಿ ನಾನು ಅವರ ಜೊತೆಯಲ್ಲಿ ನಿಂತು ದೃಢ ದೃಢ ಮನಸ್ಸಿನಿಂದ ನನ್ನ ಶಕ್ತಿಯನ್ನೆಲ್ಲ ಮೀರಿ ನನ್ನ ಬುದ್ಧಿಶಕ್ತಿಯನ್ನೆಲ್ಲ ಧಾರೆ ಎರೆದು ಕೆಲಸವನ್ನು ಮಾಡಿದೆ ಅವರಿಗೆ. ಆ ದೃಷ್ಟಿಯಿಂದ ನಾನು ಅವರಿಗೆ ಒಂದು ಮನವಿಯನ್ನು ಮಾಡಿದೆ. ನನ್ನ ಸ್ವಾರ್ಥಕ್ಕೆ ಸುಮಾರು 2.5 ವರ್ಷ ಕ್ಯಾಬಿನೆಟ್ ರ್ಯಾಂಕ್ನ ಕಾರ್ಯದರ್ಶಿ ಅಡ್ವೈಸರ್ ಆಗಿ ಅವರಿಗೆ ಯಾವತ್ತೂ ಸಹ ನನ್ನ ಸ್ವಾರ್ಥಕ್ಕೆ ನಾನು ಅವ್ರನ್ನ ಬಳಸ್ಕೊಳ್ಳಿಲ್ಲ. ಮತ್ತು ನನ್ನಿಂದ ನಾಯಕರು ಯಾವಾಗಲೂ ಹತ್ರ ಇರ್ತಕ್ಕಂಥ ಸಂದರ್ಭದಲ್ಲಿ ನಾಯಕರ ಜೊತೆಯಲ್ಲಿ ಪಕ್ಕದಲ್ಲಿ ಆತ್ಮೀಯರಾಗಿರ್ತಕ್ಕಂಥವರಿಂದ ಕೆಲವು ಕೆಟ್ಟ ಹೆಸರು ಬರ್ತದೆ ಅವ್ರಿಗೆ. ಆದರೆ ನನ್ನಿಂದ ಯಡಿಯೂರಪ್ಪನವ್ರಿಗೆ ಯಾವುದೇ ಒಂದು ಗುರುಗಂಜಿಯಷ್ಟು ಸಹ ಒಂದು ಕೆಟ್ಟ ಹೆಸರು ಬರೆದಾಗೆ ನನ್ನ ರಾಜಕೀಯ ಜೀವನವನ್ನು ನಡೆಸಿದೆ. ಅದು ಅವರಿಗೆ ನಮ್ಮ ಮಧ್ಯದಲ್ಲಿ ಹೆಚ್ಚಿನ ಸಂಬಂಧ ಜಾಸ್ತಿ ಆಯಿತು. ಆಗ ನಾನು ಅವರಿಗೆ ಮನವಿಯನ್ನು ಮಾಡಿದೆ, ನಮ್ಮ ಜನಾಂಗಕ್ಕೆ ಒಂದು ಸಂಸ್ಥೆಯನ್ನು ಕಟ್ಟಬೇಕು, ಮಠವನ್ನು ಮಾಡಬೇಕು, ನನಗೆ 8 ಎಕರೆ ಜಮೀನು ಕೊಡಿ ಅಂತೇಳಿ 8 ಎಕರೆ ಜಮೀನು ಮತ್ತು 5 ಕೋಟಿ ಹಣವನ್ನು ಆಯವ್ಯಯದಲ್ಲಿ 2011-12 ಕೊಟ್ಟರು. ಅದನ್ನೆಲ್ಲ ಉಪಯೋಗಿಸಿ ಇವತ್ತಿನ ದಿವಸ ಮಠವನ್ನು ಕಟ್ಟಿದೆ. ಅದು ಆ ಮಠಕ್ಕೆ ನಾನು 3 ಜನ ಹುಡುಗರನ್ನ ಅಲ್ಲಿ ಟ್ರೈನಿಂಗೋಸ್ಕರ ಮೊದಲು ಮುರುಘರಾಜೇಂದ್ರ ಮಠದಲ್ಲಿ ಒಬ್ಬರು ಬಿಟ್ಟಿದ್ದೆ, ಇನ್ನೊಬ್ಬರನ್ನ ಅವನು ಹೊರಟೋಗ್ಬಿಟ್ಟು 3 ತಿಂಗಳಾದ ಮೇಲೆ ಚಿನ್ನ ದೀಕ್ಷೆ ತಗೊಂಡು, ಇನ್ನೊಬ್ಬ ಹುಡುಗನ್ನ ನಮ್ಮ ಶಿವಕುಮಾರ ಸ್ವಾಮಿಗಳು ಸಾಮಾನ್ಯವಾಗಿ ಯಾರಿಗೂ ದೀಕ್ಷೆ ಕೊಡಲ್ಲ ಅವರು.
ಓಕೆ.
ಅವ್ರಿಗೂ ನನಗೂ ಇದ್ದಂಥ ಪ್ರೀತಿ, ಅವರ ಆಶೀರ್ವಾದ ನನ್ನ ಮೇಲೆ ಇದ್ದುದರಿಂದ ನನಗೋಸ್ಕರವಾಗಿ ನಾನು ಹೇಳಿದಂಥ ಹುಡುಗನಿಗೆ ದೀಕ್ಷೆಯನ್ನು ಕೊಟ್ಟರು.
ಹ್ಞೂ
ಅವನು ಸಹ 6 ತಿಂಗಳಾದ ಮೇಲೆ ಅವನು ಹೊರಟೋದ.
ಹ್ಞೂ
ಕೆಲವು ಚಿತಾವಣೆಯೂ ಇದೆ ನಮ್ಮ ಜನಾಂಗದವ್ರದ್ದು, ಕೆಲವು ಚಿತಾವಣೆಯೂ ಇದೆ.
ಹ್ಞೂ
ಮತ್ತು ಅವನೇನಂದರೆ ಆಸ್ತಿನೇ ನನಗೆ ಬೇಕು ಅಂತಕ್ಕಂಥ ಭಾವನೆಯಿಂದ ಇದ್ದ, ಅದರಿಂದ ಅದಕ್ಕೆ ಸಾಧ್ಯವಾಗಲು ಹೊರಟೋದ.
ಹ್ಞೂ ಹ್ಞೂ
ಮೂರನೇ ಹುಡುಗನ್ನ ಇಲ್ಲಿ ಕೈಲಾಸ ಮಠ, ರಾಜರಾಜೇಶ್ವರಿ ಮಠದಲ್ಲಿ ಕೈಲಾಸ ಮಠ ಇದೆ. ಆ ಕೈಲಾಸ ಮಠದಲ್ಲಿ ಎಲ್ಲ ಸಾಮಾನ್ಯವಾಗಿ ಬ್ರಾಹ್ಮಿನ್ಸು ಮತ್ತು ಲಿಂಗಾಯತರೇತರ ಎಲ್ಲ ಸ್ವಾಮಿಗಳನ್ನು ಸಹ ದೀಕ್ಷೆ ತೆಗೆದುಕೊಂಡಿರೋದು ಅಲ್ಲೇನೆ. ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಸ್ವಾಮಿಗಳನ್ನು ಸಹ ಅಲ್ಲೇ ಓದಿರ್ತಕ್ಕಂಥದ್ದು.
ಹ್ಞೂ
ಆಗ ನನಗೆ ಯಾರೋ ಅಲ್ಲಿ ಸಜೆಷನ್ ಮಾಡಿದ್ರು, ಅಲ್ಲಿ ಒಂದು ಹುಡುಗನ ಬಿಟ್ಟಿದ್ದೆ. ಅವನು ಸುಮಾರು 9 ತಿಂಗಳು ಅಲ್ಲಿ ಟ್ರೈನಿಂಗ್ನಲ್ಲಿದ್ದ. ಅದಾದಮೇಲೆ ನಾನು ಪಟ್ಟಾಭಿಷೇಕ ಮಾಡಬೇಕು ಅಂತೇಳಿ ನಾವು ನಮ್ಮ ಟ್ರಸ್ಟಿಗಳು ಇರೋ ಸ್ವಾಮಿಗಳನ್ನು ಕೇಳಿದಾಗ ಅವ್ರು ಹೇಳಿದ್ರು, ಪುಟ್ಟಸ್ವಾಮಿಯವರೇ, ಒಂದು ದೀಕ್ಷೆ ಕೊಡಬೇಕಾಗಿದ್ದರೆ, ಶಾಸ್ತ್ರೋಕ್ತವಾದ ದೀಕ್ಷೆ ಕೊಡಬೇಕಾಗಿದ್ದರೆ ಮೊದಲನೇದಾಗಿ ಮಠವನ್ನು ಕಟ್ಟಿರ್ತಕ್ಕಂಥ ಅವ್ರಿಗೆ ಅನುಭವ ಇರಬೇಕು ಮತ್ತು ಶ್ರಮ ಇರಬೇಕು ಮಠ ಮಾಡಿರ್ತಕ್ಕಂಥದ್ದು.
ಹ್ಞೂ
ಎರಡನೇದಾಗಿ ದೈವಾನುಗ್ರಹ ಇರಬೇಕು. ದೈವಾನುಗ್ರಹ ಇಲ್ಲದೆ ಇರೋರಿಗೆ ನಾವು ದೀಕ್ಷೆ ಕೊಡೋಕ್ಕೆ ಬರೋದಿಲ್ಲ. ಏಕೆಂದರೆ ನೀವು ಆಶೀರ್ವಾದ ಮಾಡಿದಾಗ ಮಾಡೋರಿಗೆ ಮತ್ತು ನಿಮಗೆ ಎಲ್ಲ ಒಳ್ಳೇದಾಗಬೇಕು. ಅದರಿಂದ ದೈವಾನುಗ್ರಹ ಬೇಕು. ನಿಮ್ಮ ಹುಡುಗ 9 ತಿಂಗಳ ಇದ್ದಾನೆ, ನಾವು ಜಪ ಮಾಡುವಾಗ ಯಾವತ್ತೂ ಅವನ ಹೆಸರು ಬಂದಿಲ್ಲ. ನೀವು ವಿಧಾನಸೌಧದಲ್ಲಿದ್ದೀರಾ, ಮಂತ್ರಿ ಸ್ಥಾನದಲ್ಲಿದ್ದು, ಆಗ ನಾನು ನೀತಿ ಮತ್ತು ಪ್ಲ್ಯಾನಿಂಗ್ ಕಮಿಷನ್ನ ಆಯೋಗದ ಕಮಿಷನ್ಗೆ ಉಪಾಧ್ಯಕ್ಷನಾಗಿದ್ದೆ. ಅದು ಕ್ಯಾಬಿನೆಟ್ ರ್ಯಾಂಕ್.
ಹ್ಞೂ
ಅದು ಆ ಕ್ಯಾಬಿನೆಟ್ಗಿಂತಲೂ ಸ್ವಲ್ಪ ಹೆಚ್ಚಿನ ಒಳ್ಳೆಯ ಉತ್ತಮವಾದಂಥ ಸ್ಥಳ. ಏಕೆಂದರೆ ನಾವೆಲ್ಲ ಚೀಫ್ ಮಿನಿಸ್ಟ್ರು, ನಾವು ಜೊತೆಯಲ್ಲಿ ಕುಳಿತುಕೊಂಡು ಆಯವ್ಯಯದಲ್ಲಿ ಗ್ರ್ಯಾಂಟನ್ನು ಕೊಡ್ತಕ್ಕಂಥ ಒಂದು ಸ್ಥಳ ಅದು, ಭಾಳ ಮುಖ್ಯವಾದಂಥ ಸ್ಥಳ. ಅಲ್ಲಿದ್ದೀರಾ ನೀವು. ನಾವು ಜಪ ಮಾಡುವಾಗ ರಾಜರಾಜೇಶ್ವರಿ ದೈವಾನುಗ್ರಹ ನಿಮಗಾಗಿದೆ, ನೀವು ದೀಕ್ಷೆ ತಗೋಬೇಕು ಅಂತ ಹೇಳಿದ್ರು. ನನಗೆ ಮೊದಲಿಂದಲೂ ನಮ್ಮ ಜನಾಂಗಕ್ಕೆ ಒಂದು ಮಠ ಆಗಲೇಬೇಕು ಅಂತಕ್ಕಂಥ ಒಂದು ದೃಢ ಸಂಕಲ್ಪ. ಈಗ ಈ ಥರ ಸಂದರ್ಭ ಬಂದಾಗ ನನಗೆ ಮಾನಸಿಕವಾಗಿ ಗೊತ್ತಿಲ್ಲ ಯಾತಕ್ಕೆ ಅಂದರೆ ದೈವ ಕೃಪೆ ಏನಿದೆಯೋ ಗೊತ್ತಿಲ್ಲ. ಆ ದೈವ ಕೃಪೆ ಆಗಿದೆ ಅಂತ ಹೇಳಿದ ತಕ್ಷಣ ನನಗೆ ಮಾನಸಿಕವಾಗಿ ಸುಮಾರು ಒಂದು 10-15 ನಿಮಿಷದಲ್ಲೇ ಮಾನಸಿಕವಾಗಿ ನಾನು ಪರಿವರ್ತನೆ ಆಯಿತು ಮನಸ್ಸು ನನಗೆ.
ಹ್ಞೂ
ನಾನು ದೀಕ್ಷೆ ನಾನೇ ತಗೊಳ್ಬೇಕು ಅಂತ. ಆದರೆ ಅದಕ್ಕೆ ಮೊದಲೇ ನಾನು ಸ್ವಾಮಿಗಳು ಕೇಳಿದೆ, ನಮ್ಮ ಜನಾಂಗದವ್ರನ್ನ ಒಪಿನಿಯನ್ ಕೇಳಬೇಕು ಮತ್ತು ಈಗಾಗಲೇ ಟ್ರೈನಿಂಗ್ ಕೊಟ್ಟಿರ್ತಕ್ಕಂಥ ಇರ್ತಕ್ಕಂಥ ಹುಡುಗ ಅವನು ಮಿಸ್ಟೇಕ್ ಮಾಡ್ಕೋಬಾರ್ದು, ನಾಳೆ ಕರ್ಕೊಂಡು ಬಂದು ಇವರೇ ತಗೊಂಡ್ರು ಅಂತಕ್ಕಂಥ ಭಾವನೆ ಬರಬಾರ್ದು, ಜನಗಳಲ್ಲಿ ತಪ್ಪು ಅಭಿಪ್ರಾಯ ಬರಬಾರ್ದು. ಅದರಿಂದ ಈ ಸಮಸ್ಯೆಗಳನ್ನು ಗುರುಗಳ ಮುಂದೆ ಇಟ್ಟೆ. ಆಗ ಅವರು ಗುರುಗಳೇನು ಹೇಳಿದ್ರು ಅಂದರೆ, ಆ ಜವಾಬ್ದಾರಿ ನಾನು ತೆಗೆದುಕೊಳ್ತೀನಿ ಅಂತೇಳಿ ಹುಡುಗನ ಕರೆದು ಕೇಳಿದ್ರು. ಆ ಹುಡುಗ, ನಿನಗೆ ದೈವಾನುಗ್ರಹ ಆಗಿಲ್ಲಪ್ಪ, ದೈವಾನುಗ್ರಹ ಇವ್ರಿಗಿದೆ, ನೀನು ಅವ್ರ ಹತ್ರ ಸೇವೆ ಮಾಡ್ಕೊಂಡಿರು, ಯಾವತ್ತು ದೈವಾನುಗ್ರಹ ಆಗುತ್ತೋ ಅವತ್ತು ನಾನೇ ನಿಮಗೆ ದೀಕ್ಷೆಯನ್ನು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆಗ ಆ ಹುಡುಗ ದೀರ್ಘದಂಡ ನಮಸ್ಕಾರ ಮಾಡಿ, ನಾನು ಅವರ ತಂದೆ ರೀತಿ ಅವ್ರು ನೋಡ್ಕೊಳ್ತೀನಿ, ಯಾವತ್ತು ನನಗೆ ದೈವಾನುಗ್ರಹ ಅವತ್ತು ನಾನು ದೀಕ್ಷೆ ತೆಗೆದುಕೊಳ್ತೀನಿ ಅಂತಕ್ಕಂಥ ಒಪಿನಿಯನ್ನ ಹೇಳ್ದ. ಅದಾದ ಮೇಲೆ ನಮ್ಮ ಜನಾಂಗದ ನಾಯಕರುಗಳನ್ನೆಲ್ಲ ನಾನು ನಮ್ಮ ಮಠದಲ್ಲಿ ಕರೆದಿದ್ದೆ. ಅಲ್ಲಿ ಸ್ವಾಮಿಗಳೇ ಬಂದು ನೈಜ ವಿಚಾರವನ್ನು ಹೇಳಿದ್ರು. ಆಗ ಜನಗಳೆಲ್ಲರೂ ಸಹ ರಾಜಕೀಯದಲ್ಲೂ ನಮಗೆ ಇರ್ತಕ್ಕಂಥವರು ಒಬ್ಬರೇ, ಅವ್ರನ್ನ ಬಿಟ್ಟರೆ ನಮಗೆ ತೊಂದರೆ ಆಗ್ತದೆ ಅಂತ ಹೇಳಿದ್ರು. ಆಗ ಸ್ವಾಮಿಗಳು ನಿಮಗೆ ಮಠ ಬೇಕೋ ರಾಜಕಾರಣ ಬೇಕೋ ಅಂತ ಕೇಳಿದ್ರು. ಆಗ ಮಠ ಬೇಕು ಅಂದರೆ ಈಗ ಆಗ್ತಾ ಇದೆ, ಇದನ್ನು ತಪ್ಪಿಸಿದ್ರೆ ತಿರ್ಗಾ ಆಗ್ತದೆ ಅನ್ನೋದು ನನಗೆ ಗೊತ್ತಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ ಮೇಲೆ ಎಲ್ಲರೂ ಒಪ್ಪಿಗೆ ಕೊಟ್ಟರು. ಆಗ ನಾನು 5/6/2022 ನನ್ನ ವೃತ್ತಿ ಜೀವನ ಅಂದರೆ ಸರ್ಕಾರದ ಒಂದು ಏನು ಹುದ್ದೆ ಇತ್ತು, ಕರ್ನಾಟಕ ರಾಜ್ಯದ ನೀತಿ ಮತ್ತು ಯೋಜನಾ ಆಯೋಗದ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟೆ. ರಾಜೀನಾಮೆಯನ್ನು ಕೊಟ್ಟಾಗ ಅಂದಿನ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ನನಗೆ ಹೇಳಿದ್ರು, ನೀವು ಹಿರಿಯರಾಗಿದ್ದೀರಿ, ನೀವು ರಾಜೀನಾಮೆ ಕೊಟ್ಟರೆ ನನಗೆ ಯಾರೂ ಸ್ವಲ್ಪ ಸಲಹೆ ಸೂಚನೆಗಳು ಕೊಡೋರಿಲ್ಲ, ನೀವು ಬೇಡಿ, ಅಲ್ಲಿ ಎರಡು ಕೈಲಿ ಸನ್ಯಾಸಿ ಆಗೇನೆ ಇಲ್ಲಿ ಕಂಟಿನ್ಯೂ ಆಗಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಮತ್ತು ನಮ್ಮ ಬೋರ್ಡ್ನಲ್ಲಿ, ನಮ್ಮ ಕಮಿಷನ್ನಲ್ಲಿ ಅತ್ಯಂತ ಹಿರಿಯ ಹಾಗೂ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥವರು ಮೆಂಬರ್ಸ್ ಆಗಿರ್ತಾರೆ. ಅವರು ಎಲ್ಲರೂ ಸಜೆಷನ್ಸ್ ಕೊಟ್ಟರು, ನೀವು ಪ್ಲ್ಯಾನಿಂಗ್ ಕಮಿಷನ್ಗೆ ಬಂದ ಮೇಲೆ ಇದಕ್ಕೊಂದು ಚೈತನ್ಯ ಬಂದಿದೆ, ನೀವು ರಾಜೀನಾಮೆ ಕೊಡಬೇಡಿ, ಇಲ್ಲಿ ಕಂಟಿನ್ಯೂ ಆಗಿ ಅಂತಕ್ಕಂಥ ಮಾತನ್ನು ಸಹ ಹೇಳಿದರು. ನಾನು ಹೇಳಿದೆ, ಎರಡು ಕಡೆ ಕಾಲಿಡ್ತಕ್ಕಂಥದ್ದು ಜನ ಇವತ್ತು ಅಪಹಾಸ್ಯ ಮಾಡ್ತಾರೆ, ಅದಕ್ಕೋಸ್ಕರ ನಾನು ರಾಜೀನಾಮೆ ಕೊಡ್ತಾ ಇದ್ದೀನಿ ಅಂತೇಳ್ಬಿಟ್ಟು ರಾಜೀನಾಮೆ ಕೊಟ್ಟೆ. ಕೊಟ್ಟಾದ ಮೇಲೆ ಮುಖ್ಯಮಂತ್ರಿಗಳು ಸುಮಾರು ಒಂದು ತಿಂಗಳು ಅದನ್ನು ಅಕ್ಸೆಪ್ಟೇ ಮಾಡಿರಲಿಲ್ಲ. ಆಗ 15/5/2022 ನಮ್ಮ ಮಠದಲ್ಲಿ ದೀಕ್ಷೆ ಇದನ್ನು ಪಟ್ಟಾಭಿಷೇಕ ಆಯಿತು. ಪಟ್ಟಾಭಿಷೇಕ ಆಗಿ ನಾನು ಸನ್ಯಾಸತ್ವ ಗೃಹತಾಶ್ರಮವನ್ನು ತ್ಯಾಗ ಮಾಡಿ ಇವತ್ತು ಸನ್ಯಾಸಾಶ್ರಮವನ್ನು ಸ್ವೀಕಾರ ಮಾಡಿ ಪಟ್ಟಾಭಿಷೇಕಕ್ಕೆ ಬಂದ ದಿನದಿಂದ ಇವತ್ತಿನವರೆಗೂ ಸಹ ನನ್ನ ಫ್ಯಾಮಿಲಿಯ ಅಂತಕ್ಕಂಥ ವ್ಯಾಮೋಹನಾಗಲಿ ಅಥವಾ ಯಾವುದೇ ಒಂದು ಪೂರ್ವಾಶ್ರಮದ ವಿಚಾರಗಳಲ್ಲಿ ನನಗೆ ಅದು ಜ್ಞಾಪಕ ಇಲ್ಲ. ಸಂಪೂರ್ಣವಾಗಿ ತ್ಯಾಗವನ್ನು ಮಾಡಿ ನನ್ನ ಮನೆ ಮಠ ಎಲ್ಲರನ್ನ ಬಿಟ್ಟು ಇಡೀ ನಮ್ಮ ಸಮಾಜನೇ ನನಗೆ ಸಂಬಂಧ, ಸಮಾಜನೇ ನನ್ನ ಮಕ್ಕಳು ಅನ್ನೋ ದೃಷ್ಟಿಯಿಂದ ಸಮಾಜಮುಖಿಯಾಗಿ ಸಮಾಜಕ್ಕೆ, ಸಮಾಜದ ಅಭಿವೃದ್ಧಿಗೆ ಏನು ಕಾರ್ಯಕ್ರಮಗಳು ಬೇಕೋ ಅದನ್ನು ದಿನನಿತ್ಯ ಮಾಡಿಕೊಂಡು ಇವತ್ತು ಕಾಲವನ್ನು ಕಳೀತಾ ಇದ್ದೇನೆ. ಮತ್ತು ನಾನು ಮಠದಲ್ಲಿ ಮಠವನ್ನು ಬಿಟ್ಟು ಯಾವತ್ತೂ ಸಹ ನಾ ಪೂರ್ವಾಶ್ರಮದ ನಮ್ಮ ಮನೆಗಾಗಲಿ ಅಥವಾ ಇನ್ನೊಂದಕ್ಕಾಗಲಿ ಎಲ್ಲೂ ನಾನು ವಾಸ ಇಲ್ಲ, ಮಠದಲ್ಲೇ ವಾಸ ಮಾಡ್ತಾ ಇದ್ದೇನೆ. ವಾಸ ಮಾಡಿ ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಏನೇನು ಒಬ್ಬ ಸನ್ಯಾಸಿ ಮಾಡಬೇಕಾಗ್ತದೆ ದಿನನಿತ್ಯ ಕಾರ್ಯಕ್ರಮಗಳನ್ನು, ಅದನ್ನು ಯಾವುದು ಚಾಚೂ ತಪ್ಪದಲ್ಲೇ ಆ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ನಾನು ಸನ್ಯಾಸಿಯಾಗಿ ಇದ್ದೇನೆ. ಈ ಸನ್ಯಾಸಿ ಆಗ್ತಕ್ಕಂಥದ್ದಕ್ಕೆ ಇದು ಒಂದು ಪೀಠಿಕೆ. ಇದರಿಂದ ನಾನು ದೈವಾನುಗ್ರಹ ಆದದಕ್ಕೋಸ್ಕರ ದೈವ ಏನು ಒಂದು ಆಜ್ಞೆಯನ್ನು ಕೊಟ್ಟರೋ ಅದು ನನಗನ್ನಿಸ್ತಾ ಇದೆ, ಕರ್ಮಣ್ಯವಾಧಿಕಾರಸ್ತು ಮಾಬಲೇಸು ಕದಾಚನ ಅಂತ. ಮನುಷ್ಯ ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಕರ್ಮಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಕರ್ಮ ನಿಂದು ಫಲ ನಂದು ಅಂತೇಳಿ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಬೋಧನೆಯನ್ನು ಮಾಡ್ತಾನೆ. ಹಾಗೆ ನನಗೆ ಸಿಕ್ಕ ಕರ್ಮಗಳನ್ನು ಪ್ರಾಮಾಣಿಕತೆಯಿಂದ, ಶ್ರದ್ಧೆಯಿಂದ ಮತ್ತು ಭಕ್ತಿಯಿಂದ ಆ ಕೆಲಸವನ್ನು ನಾನು ನಿರ್ವಹಣೆ ಮಾಡ್ಕೊಂಡು ಬಂದೆ. ಹಾಗೆ ದೇವರು ನಾನು ಅಲ್ಲಿ ಕೆಲಸ ಬಿಟ್ಟು ನೀನು ಇಲ್ಲಿ ಹೋಗು ಅಂತ ಹೇಳಿದ ದೇವರು ನನಗೆ ದಾರಿಯನ್ನು ಕೊಟ್ಟರು. ಆ ದೇವರು ಕೊಟ್ಟಂಥ ದಾರಿಯಲ್ಲಿ ಇವತ್ತು ನಾನು ಗೃಹಸ್ಥಾಶ್ರಮವನ್ನು ತ್ಯಾಗ ಮಾಡಿ ಸನ್ಯಾಸಾಶ್ರಮದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಮಠದಲ್ಲಿದ್ದೇನೆ.